ಹಾಯ್, ಹಲೋ, ಅಸ್ಸಲಾಮಲೈಕುಮ್, welcome to our channel Shabana Misba. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶಬಾನ. ನಾನು ಇವತ್ತು ಮಾರ್ನಿಂಗಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಏನಪ್ಪ ಇದು ಮಾರ್ನಿಂಗ್ ಮಾರ್ನಿಂಗ್ ಅಂತಿದ್ದಾರೆ, ನೋಡಿದ್ರೆ ಬುರ್ಕ ಹಾಕೊಂಡು ರೆಡಿ ಆಗಿದ್ದಾರೆ ಅಂದ್ಕೊಂಡ್ಬಿಡಿ. ಸ್ವಲ್ಪ ವೆಜಿಟೇಬಲ್ಸ್ ತರಬೇಕಿತ್ತು. ಸೊ ಮಕ್ಕಳೆಲ್ಲ ಮಲಗಿದ್ದಾರೆ. ಸೊ ನಾನು ಹೋಗ್ಬಿಟ್ಟು ವೆಜಿಟೇಬಲ್ಸ್ ತರ್ತೀನಿ. ನೆಕ್ಸ್ಟು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಬನ್ನಿ ನೋಡ್ತಾ ಇರಿ. ಸೊ ವೆಜಿಟೇಬಲ್ಸ್ ಎಲ್ಲ ತಂದಾಯಿತು. ಸೊ ನನ್ನ ಡೈಲಿ ಒಂದು ಡಯಟಲ್ಲಿ ನಾನು ಹೆಲ್ತಿ ಡ್ರಿಂಕಾಗಿ ಆಮ್ಲ ಜ್ಯೂಸನ್ನು ಯೂಸ್ ಮಾಡ್ತೀನಿ. ಸೊ ಆಮ್ಲ ಜ್ಯೂಸ್ ನನಗೆ ವೆಯ್ಟ್ ಲಾಸ್ಗೂ ತುಂಬ ಹೆಲ್ಪ್ ಮಾಡುತ್ತೆ. ಮತ್ತು ಆಮ್ಲದಲ್ಲಿ ತುಂಬಾ ಸಿಟ್ರಿಕ್ ಅಂದರೆ ವಿಟಮಿನ್ ಸಿ ಇರೋದ್ರಿಂದ ನನಗೆ ನನ್ನ ಮೆಡಿಷನ್ಸ್ಗೆ ನನಗೆ ತುಂಬ ಹೆಲ್ಪ್ ಆಗುತ್ತೆ ನನ್ನ ಹೆಲ್ತಿಗೆ ಅಂತ ನಾನು ಅದನ್ನು ಕೂಡ ಆಮ್ಲ ನಾನು ಡೈಲಿ ಅದನ್ನು ಗ್ರೇಟ್ ಮಾಡ್ಕೊಂಡು ಕೂತ್ಕೊಂಡ್ರೆ ಟೈಮ್ ಇರಲ್ಲ, ಅದು ಕಷ್ಟನೂ ಆಗುತ್ತೆ ಅಂತ ಟೈಮ್ ಇರಲ್ಲಲ್ಲ ಮಾರ್ನಿಂಗ್ ಟೈಮು. ಸೊ ಅದಕ್ಕೆ ನಾನು ಅದನ್ನು ಜ್ಯೂಸ್ ಮಾಡಿ ರೆಡಿ ಮಾಡಿ ಬಾಟ್ಲಲ್ಲಿ ಸ್ಟೋರ್ ಮಾಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದ್ದೀನಿ ನಾನು ನಿಮಗೆ ಯಾವ ಥರ ನಾನು ಸ್ಟೋರ್ ಮಾಡ್ತೀನಿ ಅಂತ. ಸೊ ಈ ಒಂದು ಆಮ್ಲ ಜ್ಯೂಸನ್ನ ನಾನು ಬಾಟ್ಲಲ್ಲಿ ಇಟ್ಟಿರ್ತೀನಿ. ಸೊ ಆ ಒಂದು ಜ್ಯೂಸನ್ನು ಒಂದು 3 ಟು 4 ಸ್ಪೂನಷ್ಟು ನಾನು ನನ್ನ ಗ್ಲಾಸಿಗೆ ಹಾಕ್ಕೊತೀನಿ ಜ್ಯೂಸಿಗೆ. ಸೊ ಆಮ್ಲ ಸೀಡ್ಸು ಮತ್ತು ಇದು ಸಬ್ಜಾ ಸೀಡ್ಸು ಎರಡೂ ಟೇಸ್ಟು ಚೆನ್ನಾಗಿರಲ್ಲ ಅಲ್ಲ. ಸೊ ಅದಕ್ಕೆ ನಾನು ಟೇಸ್ಟಿಗೋಸ್ಕರ ಒಂದು 2 ಸ್ಪೂನಷ್ಟು ಬೆಲ್ಲವನ್ನು ಹಾಕ್ಕೊತೀನಿ. ಸೊ ಶುಗರ್ಗಿಂತ ಬೆಲ್ಲ ತುಂಬ ಒಳ್ಳೆಯದಲ್ಲ ಹೆಲ್ತಿಗೆ. ಸೊ ಅದಕ್ಕೋಸ್ಕರ ನಾನು ಬೆಲ್ಲನೇ ಹಾಕ್ಕೊತೀನಿ. ಸೊ ಬೆಲ್ಲ ಹಾಕ್ಕೊಂಡು ಮತ್ತೆ ಅದಕ್ಕೆ ಒಂದು ಸ್ವಲ್ಪ ನೀರನ್ನು ಹಾಕ್ಕೊಂಡು ಒಂದು ಗ್ಲಾಸು ಫುಲ್ಲು ಮಾಡ್ಕೊತೀನಿ. ಮಾಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಫ್ಲೇವರ್ಗೋಸ್ಕರ ಒಂದೇ ಒಂದು ಪುದೀನದ ಎಲೆಯನ್ನು ಹಾಕ್ಕೊತೀನಿ. ಪುದೀನ ಮಿಂಟ್ ತುಂಬ ಫ್ಲೇವರ್ ಚೆನ್ನಾಗಿರುತ್ತಲ್ವ, ಮತ್ತು ಬಾಯಿಗೆ ಮಾರ್ನಿಂಗ್ ಮಾರ್ನಿಂಗು ಫ್ರೆಶ್ನೆಸ್ ಇರುತ್ತೆ ಅಂತ ನಾನು ಅದನ್ನು ತೊಗೊತೀನಿ. ಸೊ ಈ ಒಂದು ಆಮ್ಲ ಜ್ಯೂಸಿಂದ ನನಗೆ ತುಂಬಾ ಹೆಲ್ತಿಗೆ ಕೂಲಾಗೂ ಇರುತ್ತೆ. ಈಗ ಬೇಸಿಗೆ ಅಲ್ಲ, ಬೇಸಿಗೆನಲ್ಲಿ ಆಮ್ಲನೂ ಕೂಲೇ, ಅಂದರೆ ತಂಪನ್ನು ಕೊಡುತ್ತೆ. ಸೊ ನೆಕ್ಸ್ಟ್ ನಾನು ಬ್ರೇಕ್ಫಾಸ್ಟ್ಗೆ ಬಂದು ಇಲ್ಲಿ ಎಗ್ ಬುರ್ಜಿ ಮತ್ತು ಚಪಾತಿಯನ್ನು ಮಾಡಿದೆ. ಬ್ರೇಕ್ಫಾಸ್ಟು ನಂದು ಲೈಟಾಗಿ ಇರುತ್ತೆ. ಈಗ ಮಕ್ಕಳಿಗೆ, ಹಸ್ಬೆಂಡ್ಗೆ, ಅಮ್ಮಾಗೆಲ್ಲ ಬೇಕಲ್ಲ. ಸೊ ಬ್ರೇಕ್ಫಾಸ್ಟಲ್ಲಿ ಚಪಾತಿ ಮತ್ತು ಎಗ್ ಬುರ್ಜಿಯನ್ನು ಮಾಡಿಕೊಂಡೆ. ಬೇಗ ಬೇಗ ಆಗುತ್ತೆ ಅಂತ ಅಂದ್ಕೊತೀವಿ, ರಜೆಗಳಲ್ಲಿ ಬೇಗ ಎದ್ದೊಳ್ತಾ ಇಲ್ಲ. ಏನು ಮಾಡೋದು, ರಜಾ ಮುಗಿತಾ ಇದೆ, ಇನ್ನು ಒಂದು ವೀಕ್ ಇದೆ ಅಷ್ಟೇ, ಸ್ಕೂಲು ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಎಗ್ ಬುರ್ಜಿಗೆ ನಾನಿಲ್ಲಿ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪು, ಸಾಸಿವೆ ಎಲ್ಲ ಹಾಕಿ ಒಗ್ಗರಣೆ ಮಾಡಿದೆ. ಸ್ವಲ್ಪ ಈರುಳ್ಳಿ ಬೆಂದಿದ ತಕ್ಷಣ ಎಗ್ನ ಮೊಟ್ಟೆಯನ್ನು ಹಾಕಿ ಮಿಕ್ಸ್ ಮಾಡಿದೆ. ಸೊ ತುಂಬಾ ನೋಡಿ ಎಷ್ಟು ನೀಟಾಗಿ ಆಗಿದೆ ಎಗ್ ಬುರ್ಜಿ. ಎಗ್ ಬುರ್ಜಿ ಏನಲ್ಲ, ಮೆತ್ಕೊಂಡ್ರೆ ಅದು ಚೆನ್ನಾಗಿರಲ್ಲ, ಅದು ಅರಳ್ಕೊಂಡಿರಬೇಕು ಎಗ್ ಮತ್ತು ಅದು ಈರುಳ್ಳಿ ಎಲ್ಲ, ಆವಾಗಲೇ ಟೇಸ್ಟು. ಸೊ ನೆಕ್ಸ್ಟ್ ಚಪಾತಿಯನ್ನು ಮಾಡಿಕೊಂಡೆ. ಸೊ ಚಪಾತಿ ಯಾವಾಗ ಊಟಕ್ಕೆ ಇವರು ನಾಷ್ಟಕ್ಕೆ ಕೂತ್ಕೊಳ್ತಾರೆ ಆವಾಗ ಬಿಸಿ ಬಿಸಿ ಮಾಡಿಕೊಡ್ಬೇಕು ನಮ್ಮ ಮನೇಲಿ. ಸ್ವಲ್ಪ ಚಪಾತಿ ಮಾಡಿದ ದಿನ ಸ್ವಲ್ಪ ಜಾಸ್ತಿ ಸಲ ಕಿಚನಲ್ಲಿ ಹೋಗಿ ಹೋಗಿ ಬರಬೇಕು ನಾನು. ಮಾಡಿ ಇಟ್ಬಿಟ್ರೆ ನಮ್ಮ ಮನೇಲಿ ತಿನ್ನಲ್ಲ, ಹಾಟ್ ಬಾಕ್ಸಲ್ಲಿ ಸ್ಟೋರ್ ಮಾಡಿದ್ರೂ ಅದನ್ನು ತಿನ್ನಲ್ಲ. ಸೊ ಇದೇ ಥರ ಮಾಡಿ ಅಭ್ಯಾಸ ಆಗಿಬಿಟ್ಟಿದೆ, ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಬಂದು ನಮ್ಮ ಕ್ಯಾಟ್ ಜೊತೆ ಸ್ವಲ್ಪ ಆಟಾಡಿದ್ವಿ ನಾನು ರಿಹಾನು. ಸೊ ಇದು ತುಂಬ ನಾಟಿ ಆಗಿಬಿಟ್ಟಿದೆ. ಇಂಜೆಕ್ಷನ್ಗೆ ಹೋಗ್ಬೇಕು ನೆಕ್ಸ್ಟ್ ಇವಾಗ 8ನೇ ತಾರೀಕು ಇಂಜೆಕ್ಷನ್ ಇದೆ.
दे अम्मू को दे एक।
ಒಂದು ಡೋಸ್ ಆಗಿದೆ, ಈಗ ಬೂಸ್ಟರ್ ಡೋಸ್ ಹೇಳಿದ್ದಾರೆ ಡಾಕ್ಟ್ರು. ಸೊ ಮಕ್ಕಳು ಡಿಮ್ಯಾಂಡ್ ಮಾಡ್ತಾಯಿದ್ರು, ರಜೆ ಎಲ್ಲ ಮುಗಿತಾ ಇದೆ, ಈ ವರ್ಷ ಏನು ಜಾಸ್ತಿ ಮಾಡಿಕೊಟ್ಟಿಲ್ಲ ಅಂತ. ಸೊ ಅವ್ರಿಗೋಸ್ಕರ ನಾನಿಲ್ಲಿ ಮ್ಯಾಂಗೋ ಕುಲ್ಫಿಯನ್ನು ರೆಡಿ ಮಾಡಿದೆ. ಮ್ಯಾಂಗೋ ಕುಲ್ಫಿಗೆ ನಾನು ಫಸ್ಟು ಹಾಲನ್ನು ಕಾಯೋಕ್ಕಿಟ್ಟೆ. ಸೊ ಮಿಲ್ಕ್ ಪೌಡರ್ ಬೇಕೇ ಬೇಕಿದ್ದಕ್ಕೆ, ಯಾಕೆಂದರೆ ಹಾಲಲ್ಲಿ ತುಂಬ ಬೇಗ ಗಟ್ಟಿ ಆಗುತ್ತೆ. ನಾನಿಲ್ಲಿ 3/4 ಲೀಟ್ರ್ ಹಾಲು ತೊಗೊಂಡಿದ್ದೆ. ಸೊ ಅದನ್ನು ನಾನು ಕಮ್ಮಿ ಮಾಡಬೇಕು, ಅದನ್ನು ಚೆನ್ನಾಗಿ ಕಾಯಿಸೋಕ್ಕಿಟ್ಬಿಟ್ಟು ಮ್ಯಾಂಗೋ ಪಲ್ಪನ್ನು ತೆಕ್ಕೊಳ್ಳೋಣ ಅಂತ ಇಲ್ಲಿ ಮ್ಯಾಂಗೋನ ಕಟ್ ಮಾಡ್ತಾಯಿದ್ದೀನಿ. ಎಲ್ಲ ತುಂಬ ಟೇಸ್ಟಿಯಾಗಿತ್ತು ಇದು ಮ್ಯಾಂಗೋ. ಸೊ ಇದರ ಪಲ್ಪು ಈಸಿಯಾಗಿ ಬಂತು. ನಾನು ಇದಕ್ಕೆ ಮಿಕ್ಸರಲ್ಲಿ ಹಾಕಿ ಪ್ಯೂರಿಯನ್ನು ಮಾಡ್ಬೋದಿತ್ತು, ಬಟ್ ನಾನು ಮಾಡಿಲ್ಲ. ಯಾಕೆಂದರೆ ಅದು ಫೋಕಲ್ಲೇ ನೀಟಾಗಿ ಆಗುತ್ತೆ ಅನ್ನೋ ಅಷ್ಟು ಹಣ್ಣಾಗಿತ್ತು. ಟೇಸ್ಟು ಕೂಡ ತುಂಬ ಇತ್ತು. ಅದು ಕಟ್ ಮಾಡಬೇಕಾದ್ರೇ ಅದರ ರಸ ಕೆಳಗೆಲ್ಲ ಬೀಳ್ತಾಯಿದ್ದು. ಮ್ಯಾಂಗೋ ಸೀಸನಲ್ಲಿ ಮಕ್ಕಳಿಗೆ ನಾವು ಮ್ಯಾಂಗೋ ಪ್ಯೂರಿ ಜ್ಯೂಸು, ಅವ್ರಿಗೆ ಬೇಕಾಗಿರೋ ಡ್ರಿಂಕ್ಸ್ಗಳನ್ನೆಲ್ಲ ಮಾಡಿಕೊಡ್ತೀವಿ. ಈ ಸಲ ನಮ್ಮ ಸೋನುಗೆ ಐಸ್ ಕ್ರೀಮ್ ಜಾಸ್ತಿ ಇಷ್ಟ ಅಲ್ಲ, ಸೊ ಅವಳು ಯಾವಾಗಲೂ ಕೇಳೇ ಕೇಳ್ತಾಳೆ, ನನಗೆ ಐಸ್ ಕ್ರೀಮ್ ಬೇಕಮ್ಮ ಅಂತ. ಸೊ ಅವಳಿಗೋಸ್ಕರ ನಾನು ಐಸ್ ಕ್ರೀಮನ್ನು ಮಾಡಿದೆ ಮನೆಯಲ್ಲೇ. ಸೊ ಈ ಥರ ಪಲ್ಪನ್ನು ತಕ್ಕೊಂಡು ನಾನು ಫೋಕಲ್ಲೇ ನೀಟಾಗಿ ಅದನ್ನು ಸ್ಮ್ಯಾಶ್ ಮಾಡಿಕೊಂಡೆ. ಬೇಗನೆ ಆಗೋಯ್ತದು, ತುಂಬ ಹಣ್ಣಿದ್ದಿದ್ದರಿಂದ. ಸೊ ಅದಾದಮೇಲೆ ಡ್ರೈ ಫ್ರೂಟ್ಸ್ಗಳನ್ನು ನೀಟಾಗಿ ದಪ್ಪ ದಪ್ಪ ನಾನು ಗ್ರೈಂಡ್ ಮಾಡಿಕೊಂಡೆ. ಪಿಸ್ತಾ, ಕಾಜು, ಬಾದಾಮ್ ಮೂರನ್ನು ಮಾತ್ರ ಹಾಕಿದೆ ನಾನು. ಅದನ್ನು ನಾನು ತುಂಬಾ ಇದು ಮಾಡಿದರೆ, ದಪ್ಪ ದಪ್ಪ ಮಾಡಿದರೆ ನಮ್ಮ ಸೋನು ತಿನ್ನಲ್ಲ. ಸೊ ನಮ್ಮ ಸೋನುಗೆ ಯಾವುದು ಬಾಯಿಗೆ ಸಿಗಬಾರ್ದು, ಆ ಥರ ಹೊರ್ಟೋಗ್ಬಿಡ್ಬೇಕು. ಸೊ ಅದಕ್ಕೋಸ್ಕರ ಅವಳಿಗೆ ತುಂಬಾ ಸ್ವಲ್ಪ ಇದು ಮಾಡಿದೆ. ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಮಿಕ್ಸ್ ಮಾಡ್ಕೊಂಡು ಅದನ್ನು ಪಕ್ಕದಲ್ಲಿ ಇಟ್ಬಿಟ್ಟು ಹಾಲನ್ನು ನೋಡೋಕ್ಕೆ ಬಂದೆ. ಅದು ಹಾಲು ನೀಟಾಗಿ ಕಂಡೆನ್ಸ್ ಮಿಲ್ಕಾಗಿ ರೆಡಿ ಆಗಿಬಿಟ್ಟಿತ್ತು. ತುಂಬಾ ಚೆನ್ನಾಗಿತ್ತು ಹಾಲು ನಂದು. ಅದು ಮಿಲ್ಕ್ ಪೌಡರು, ಏಲಕ್ಕಿ ಮತ್ತು ಹಾಲು ಅಷ್ಟೇ ಅದರಲ್ಲಿರೋದು. ಕಂಡೆನ್ಸ್ ಮಿಲ್ಕ್ ಯೂಸ್ ಮಾಡೋರು ಹಾಲನ್ನು ಕಮ್ಮಿ ಹಾಕ್ಕೊಂಡ್ರೆ ಬೆಟರು, ಯಾಕಂದರೆ ಟೈಮ್ ಸೇವ್ ಆಗುತ್ತೆ ಅಲ್ಲಿ ನಮ್ಮದು. ಸೊ ಅದಾದ ನಂತರ ನಾನು ನೆಕ್ಸ್ಟ್ ಬೌಲಿಗೆ ಒಂದು ಡ್ರೈ ಫ್ರೂಟ್ ಪೌಡ್ರನ್ನು ಮಾಡಿದ್ನಲ್ಲ, ಅದನ್ನು ಆ್ಯಡ್ ಮಾಡಿ ಈ ಒಂದು ಮಿಕ್ಸ್ಚರನ್ನು ಅದಕ್ಕೆ ನಾನು ಟ್ರಾನ್ಸ್ಫರ್ ಮಾಡಿದೆ. ಅಂದರೆ ಅದೇ ಅದರಲ್ಲೇ ಇಟ್ಟರೆ ನಾನು ಅದು ತುಂಬ ಇದಾಗಿಬಿಟ್ಟಿತ್ತಲ್ಲ, ಸೊ ಅದನ್ನು ನೀಟಾಗಿ ಕಾಣಿಸಲ್ಲ. ಸೊ ಅದಕ್ಕೆ ನೆಕ್ಸ್ಟ್ ಬೌಲಲ್ಲಿ ನಾನು ಅದನ್ನು ಟ್ರಾನ್ಸ್ಫರ್ ಮಾಡಿದೆ. ಟ್ರಾನ್ಸ್ಫರ್ ಮಾಡಿ ನಾನಿಲ್ಲಿ 6 ಅವರು ಫ್ರೀಝರಲ್ಲಿ ಸ್ಟೋರ್ ಮಾಡಿದೆ. ಸೊ ಅದಕ್ಕೂ ಮುಂಚೆ ಗಾರ್ನಿಷ್ಗೋಸ್ಕರ ನಾನು ಸ್ವಲ್ಪ ಇಲ್ಲಿ ಡ್ರೈ ಫ್ರೂಟ್ಸ್ ಅಂದರೆ ಪಿಸ್ತಾ ಮತ್ತು ಬಾದಾಮನ್ನು ದಪ್ಪ ದಪ್ಪಾಗಿ ತೆಳ್ಳಗೆ ಕಟ್ ಮಾಡಿದ್ದೆ. ಅದರ ಮೇಲೆ ಮತ್ತೆ ನಾನು ಉಳಿಸಿದ್ನಲ್ಲ ಪೌಡ್ರು, ಡ್ರೈ ಫ್ರೂಟ್ ಪೌಡ್ರು, ಅದನ್ನು ಕೂಡ ಆ್ಯಡ್ ಮಾಡಿ ಫ್ರೀಝರಲ್ಲಿ 6 to 8 ಅವರ್ವರೆಗೂ ನಾನು ಇಟ್ಟಿದ್ದೆ ಇದನ್ನು. ಸೊ ಮತ್ತೆ ಅದನ್ನು ಫ್ರೀಝರಿಂದ ತೆಗೆದೆ. ತೆಗ್ದಿದ ತಕ್ಷಣ ಸರ್ಪ್ರೈಸ್, ಇಷ್ಟು ಚೆನ್ನಾಗಿ ಬರುತ್ತೆ ಮನೆಯಲ್ಲೂ ಅಂತ. ಸೊ ನಮ್ಮ ಸೋನು ತುಂಬ ಎಕ್ಸೈಟೆಡ್ ಆಗಿದ್ಲು ತಿನ್ನೋದಕ್ಕೆ. ಫುಲ್ ಐಸ್ ಕ್ರೀಮ್ ಅವಳಿಗೆ ಬೇಕಂತೆ, ಯಾರಿಗೂ ಕೊಡಲ್ಲ ಅಂತ ಹೇಳ್ತಾಯಿದ್ಲು. ಸೊ ಅಷ್ಟೇ ಆಸೆ ಮಾತ್ರ ಪಡ್ತಾಳೆ, ತಿನ್ನಲ್ಲ ಜಾಸ್ತಿ. ಸೊ ನಾನಿಲ್ಲಿ ಐಸ್ ಕ್ರೀಮ್ ಬೌಲಿಗೆ ಇದನ್ನು ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇರಬೇಕು ಎಷ್ಟು ಕ್ರೀಮಿಯಾಗಿ, ಎಷ್ಟು ನೀಟಾಗಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Mango kulfi ನಾವು ಸ್ಟೋರಲ್ಲಿ ಯಾವ ಥರ ತರ್ತೀವಿ ಅದೇ ಥರ ಇನ್ನೂ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಆಗಿತ್ತಿದು. ಸೊ ಅದನ್ನು ಮ್ಯಾಂಗೋದಲ್ಲಿ ಸೋನು ಡೆಕ್ ಅದನ್ನು ಇನ್ನೂ ಸ್ವಲ್ಪ ಗಾರ್ನಿಷ್ ಮಾಡ್ತಾ ಇದ್ದಾಳೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಾದರೂ ಇಷ್ಟ ಆದರೆ ವಿಡಿಯೋ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ. ಏನಾದರೂ ತಪ್ಪಿದರೆ, ನನ್ನ ಕನ್ನಡದಲ್ಲಿ ಏನಾದರೂ ತಪ್ಪಿದರೆ ಕಮೆಂಟ್ ಮಾಡಿ. ಸೊ ಮ್ಯಾಂಗೋ ಐಸ್ ಆಯಿತು. ನೆಕ್ಸ್ಟ್ ನಾಳೆ ನೋಡುವ ಯಾವ ವಿಡಿಯೋನ ಜೊತೆಗೆ ಸಿಗೋಣ. ನೆಕ್ಸ್ಟ್ ವಿಡಿಯೋ ಯಾವುದಿರುತ್ತೆ ನನಗೆ ಗೊತ್ತಿಲ್ಲ. Thank you so much.